ಸರಿ, ನಾವು ಈ ಸಮಯದಲ್ಲಿ ಸ್ವಲ್ಪ ಸಮಯ ನಾವು ದೇವರ ವಾಕ್ಯವನ್ನು ಕೇಳಿಸ್ಕೊಳ್ಳೋದಕ್ಕಾಗಿ ಹೋಗೋಣ. ಅದಕ್ಕೋಸ್ಕರ ಒಂದು ವಾಕ್ಯವನ್ನ ನಾವು ಓದಿಕೊಳ್ಳೋಣ. ಧರ್ಮೋಪದೇಶಕಾಂಡ 7ನೇ ಅಧ್ಯಾಯ ಅದರ 6ನೇ ವಾಕ್ಯವನ್ನ ನಾವು ಓದಿಕೊಳ್ಳೋಣ. ಸ್ವಕೀಯ ಜನವಾಗುವುದಕ್ಕೆ ಆದುಕೊಂಡನು. ಆದುಕೊಂಡನಂದ್ರೆ ಆರಿಸಿಕೊಂಡನು ಅಂತ. ಹಲ್ಲೆಲೂಯಾ. ಅಂದ್ರೆ ದೇವರು ನಮ್ಮನ್ನು ಆರಿಸಿಕೊಂಡಂತ ಉದ್ದೇಶ ಏನು ಅನ್ನೋದನ್ನ ಇವತ್ತು ಕೆಲವು ವಾಕ್ಯಗಳಿಂದ ನಾವು ತಿಳ್ಕೊಳ್ಳೋಣ. ಹಲ್ಲೆಲೂಯಾ. ಈಗ ಏನೇ ಒಂದು ಉದ್ದೇಶ ಇಲ್ಲದೇನೆ ನಾವು ಏನು ಮಾಡೋದಿಲ್ಲ ಅಲ್ವಾ? ಈಗ ಒಂದು ಮದುವೆ ಅಂತ ಹೇಳಿದ್ರೆ, ಮದುವೆ ಅನ್ನುವಾಗ ಅದಕ್ಕೆ ಆದಂತ ಸಿದ್ಧತೆಗಳಿರ್ತವೆ ಅಲ್ವಾ? ಅದಕ್ಕೆ ಆದಂತ ರೂಪುರೇಷೆಗಳನ್ನ ಆ ಕುಟುಂಬದವರೆಲ್ಲ ಮಾಡ್ಕೊಂಡಿರ್ತಾರೆ. ನಾವು ಅಲ್ಲಿ ಹೋಗ್ಬೇಕಂತ ಹೇಳಿದ್ರೆ ನಮಗೆ ಇನ್ವಿಟೇಷನ್ ಇದ್ದಾಗ ಮಾತ್ರ ನಾವೇನ್ ಮಾಡ್ತೇವೆ, ಆ ಮದುವೆಗೆ ನಾವು ಹೋಗ್ಲಿಕ್ಕೆ ಆಗ್ತದೆ. ಹಲ್ಲೆಲೂಯಾ. ಅಂದ್ರೆ ನಿರ್ದಿಷ್ಟವಾದ ಉದ್ದೇಶ. ಭಾನುವಾರ 10 ಗಂಟೆ ಅಂದ್ರೆ ಏನಿರ್ತದೆ? ಸಭೆಯಲ್ಲಿ ಆರಾಧನೆ ಇರ್ತದೆ. ಹಾಗಾದ್ರೆ ನಾವೇನಾಗ್ಬೇಕು? ಸಭೆಗೆ ಬರ್ಬೇಕು ಅನ್ನುವಂಥದ್ದು ಒಂದು ಉದ್ದೇಶ ಅಲ್ವಾ? ಸೋಮವಾರದಿಂದ ಶನಿವಾರದ ತನಕ ನಾವೇನ್ ಮಾಡ್ಬೇಕು? ಮನೆಯಲ್ಲಿನೇ ಇರೋದಾಗಿದ್ರು ಕೂಡ ದುಡಿಮೆ ಮಾಡುವುದಕ್ಕೆ ಹೋಗ್ಬೇಕು. ಅದು ಜೀವಿತದ ಒಂದು ಉದ್ದೇಶ. ಮಕ್ಕಳು ಕೂಡ ಅವರ ಸ್ಕೂಲ್ ಟೈಮ್ಗಳಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4, 4:30ವರೆಗೂ ಏನಿರ್ತದೆ ಅವರಿಗೆ? ಸ್ಕೂಲ್ ಇರ್ತದೆ. ಸ್ಕೂಲ್ಗೆ ಹೋಗ್ಬೇಕು, ಅದು ಅವರಿಗಿರುವಂತ ಒಂದು ಉದ್ದೇಶ. ಹಾಗಾದ್ರೆ ನಮ್ಮ ಜೀವಿತದಲ್ಲಿ ದೇವರು ನಮ್ಮನ್ನ ಯಾವುದಕ್ಕೋಸ್ಕರ ಆರಿಸಿಕೊಂಡಿದ್ದಾನೆ ಅನ್ನೋದನ್ನ ನಾವು ಈ ವಾಕ್ಯ ಭಾಗಗಳಿಂದ ಕಲಿಯುವುದಕ್ಕೆ ನಾವು ಈ ದಿನ ಹೋಗ್ಲಿಕ್ಕಿದೆ. ಹಲ್ಲೆಲೂಯಾ. ಈಗ ತಾನೇ ನಾವು ಓದಿದಂತ ಈ ಧರ್ಮೋಪದೇಶಕಾಂಡ 7ನೇ ಅಧ್ಯಾಯದ 6ನೇ ವಾಕ್ಯ ಏನ್ ಹೇಳ್ತದೆ? ಸ್ವಕೀಯ ಜನವಾಗುವುದಕ್ಕೆ ದೇವರೇನ್ ಮಾಡಿದ್ರಂತೆ? ನಮ್ಮನ್ನ ಆದುಕೊಂಡನು. ಹಲ್ಲೆಲೂಯಾ. ಹಾಗಾದ್ರೆ ದೇವರು ನಮ್ಮನ್ನ ಆರಿಸಿಕೊಂಡಿರೋದು ಯಾರಿಗೋ ನೀನ್ ಮಾಡು, ನೀನ್ ಅವ್ರಿಗೆ ಸಂಬಂಧ ಇವ್ರಿಗೆ ಸಂಬಂಧ ಅಂತ ಹೇಳ್ಕೊಳ್ಳೋದಕ್ಕಲ್ಲ. ದೇವರು ನಿನ್ನನ್ನ ನನ್ನನ್ನ ತನ್ನ ಜನವಾಗುವುದಕ್ಕೆ ಏನ್ ಮಾಡಿದ್ದಾರೆ? ಆರಿಸಿಕೊಂಡಿದ್ದಾರೆ. ಹಲ್ಲೆಲೂಯಾ. ತನ್ನ ಜನವಾಗುವುದಕ್ಕೆ ಅಂತ ಹೇಳಿದಾಗ ಇದು ಜಾತಿ ಮತ ಧರ್ಮಕ್ಕಾಗಿ ಅಲ್ಲ. ನಾವು ಲೋಕವನ್ನ ಸೃಷ್ಟಿಸಿದಂತ ಒಬ್ಬನೇ ರಕ್ಷಕನಾದಂತ ದೇವರಿಗೆ ಆತನ ಮಕ್ಕಳಾಗಿ ಇರ್ಬೇಕನ್ನೋದಕ್ಕೋಸ್ಕರ ದೇವರು ನನ್ನನ್ನ ನಿನ್ನನ್ನ ನಾವು ತಾಯಿ ಗರ್ಭದಲ್ಲಿ ಇರುವಾಗಲೇನೆ ದೇವರು ನಮ್ಮನ್ನ ಏನ್ ಮಾಡಿದ್ದಾರೆ? ಆತನು ಆರಿಸ್ಕೊಂಡಿದ್ದಾನೆ. ನಾವು ಇಲ್ಲಿ ಬರ್ಲಿಕ್ಕೆ ಕೆಲವೊಂದು ಕಾಯಿಲೆನೋ, ಕೆಲವೊಂದು ಕೊರತೆನೋ, ಕೆಲವೊಂದು ಇಕ್ಕಟ್ಟು, ಕೆಲವು ಅಸಮಾಧಾನನೋ, ಯಾವುದೋ ಕಾರಣಗಳಿಂದ ಯಾರಿಂದಲೋ ಕರೆಯಲ್ಪಟ್ಟವರಾಗಿ ನಾವು ಏನಾಗಿದ್ದೇವೆ, ಇಲ್ಲಿ ಈ ಸಮಯದಲ್ಲಿ ನಾವು ಕೂಡಿ ಬಂದಿದ್ದೇವೆ. ಹಲ್ಲೆಲೂಯಾ. ನಾವು ಬರ್ಲಿಕ್ಕೆ ಅದೊಂದು ಕಾರಣ ಅಷ್ಟೇ. ಆದ್ರೆ ದೇವರ ಮಹಾ ಉದ್ದೇಶ ಏನಂತ ಹೇಳಿದ್ರೆ, ಆತನು ನಮ್ಮನ್ನ ತನ್ನ ಜನವಾಗುವುದಕ್ಕೆ ಆರಿಸ್ಕೊಂಡಿದ್ದಾನೆ. ಹಲ್ಲೆಲೂಯಾ. ಹಾಗಾದ್ರೆ ಆತನ ಜನರಾಗುವುದಕ್ಕೆ ನಮ್ಮನ್ನ ಆರಿಸಿಕೊಂಡ ಮೇಲೆ ನಾವು ಆತನವರಿಗೆ ಆತನ ಹಾಗೆ ಆಗ್ಬೇಕಲ್ಲ, ಆತನಿಗೆ ಮೆಚ್ಚುಗೆ ಆದವರಾಗಿ ಆಗ್ಬೇಕಲ್ಲ. ನಾವು ನಮ್ಮ ತಂದೆಯ ಮಕ್ಕಳನ್ನುವಾಗ ಆ ಮಕ್ಕಳಿಗೆ ಇರ್ತಕ್ಕಂಥ ಯೋಗ್ಯತೆ, ಗುಣಲಕ್ಷಣ, ಸ್ವಭಾವ, ಕಾರ್ಯಗಳು, ನಡವಳಿಕೆಗಳು ನಮ್ಮೊಳಗಡೆ ಇರ್ಬೇಕಲ್ಲ. ಅದನ್ನ ದೇವರು ನಮ್ಮಿಂದ ಎದುರು ನೋಡುವವರಾಗಿದ್ದಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಯಾಕಂತ ಹೇಳಿದ್ರೆ ದೇವರ ಯೋಜನೆ ನಮ್ಮಲ್ಲಿ ನೆರವೇರ್ಬೇಕನ್ನೋದಕ್ಕೋಸ್ಕರ ದೇವರು ನಮ್ಮನ್ನ ಆರಿಸ್ಕೊಂಡು ತಕ್ಕ ಉದ್ದೇಶಕ್ಕಾಗಿ ನಮ್ಮನ್ನ ಏನ್ ಮಾಡಿರ್ತಾರಂದ್ರೆ ನಮ್ಮನ್ನ ರೂಪಿಸ್ತಾ ಇರ್ತಾರೆ. ರೂಪಿಸುವಂತ ಸಮಯದಲ್ಲಿ ನಮ್ಮನ್ನ ನಾವು ದೇವರಿಗೆ ಒಳಪಡಿಸಿಕೊಳ್ಳದೆ ಇದ್ರೆ ಏನಾಗೋದಿಲ್ಲ, ಬದಲಾವಣೆಯನ್ನ ನಾವು ನೋಡ್ಲಿಕ್ಕಾಗಲ್ಲ. ಹಲ್ಲೆಲೂಯಾ. ಆದ್ದರಿಂದ ಇಲ್ಲಿ ನಾವು ವಾಕ್ಯದಲ್ಲಿ ಓದಿದೀವಿ ಏನಂತ ಹೇಳಿದ್ರೆ, ಆತನು ತನ್ನ ಜನವಾಗುವುದಕ್ಕೆ ನಮ್ಮನ್ನ ಆದುಕೊಂಡನು. ಹಲ್ಲೆಲೂಯಾ. ಇನ್ನೊಂದು ವಾಕ್ಯವನ್ನ ಯೋಹಾನ್ ಸುವಾರ್ತೆಯಿಂದ ನಾವು ಓದೋಣ. ಯೋಹಾನ್ ಸುವಾರ್ತೆ 15ನೇ ಅಧ್ಯಾಯದ 16ನೇ ವಾಕ್ಯ ನೋಡ್ರಿ, ಏನಂತ ಬರೆಯಲ್ಪಟ್ಟದೆ? ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು. ಹಲ್ಲೆಲೂಯಾ. ಹಾಗಾದ್ರೆ ಇವತ್ತು ನಮಗೆ ಅವ್ರು ಕರೆದ್ರು ಇವ್ರು ಕರೆದ್ರು ಕರೆದಿರ್ಬಹುದು, ಅದಕ್ಕೆ ತಕ್ಕ ಪ್ರತಿಫಲನೂ ದೇವರು ಕೊಟ್ಟಿರ್ತಾರೆ. ಆದ್ರೆ ಹೊಗಳಿಕೆ ಎಲ್ಲ ಯಾರಿಗೆ ಸಲ್ಲಿಸ್ಬೇಕು? ನಾವು ದೇವರಿಗೆನೆ ಸಲ್ಲಿಸ್ಬೇಕು. ಮುಂದೆ ವಾಕ್ಯ ಹೇಳ್ತದಲ್ಲಿ ನೋಡ್ರಿ ಏನಂತ, ನೀವು ಹೊರಟು ಹೋಗಿ ಫಲ ಕೊಡುವವರಾಗಬೇಕೆಂತಲೂ ನೀವು ಕೊಡುವ ಫಲವು ನಿಲ್ಲುವಂತದಾಗಬೇಕೆಂತಲೂ ನಿಮ್ಮನ್ನು ನೇಮಿಸಿದ್ದೇನೆ. ಹಲ್ಲೆಲೂಯಾ. ಹಾಗಾದ್ರೆ ದೇವರು ನಮ್ಮನ್ನ ಆರಿಸಿಕೊಂಡಿರೋದು ಎದಕ್ಕೋಸ್ಕರ ಅಂತೆ? ನಾವು ಹೊರಟು ಹೋಗಿ ಫಲ ಕೊಡುವವರಾಗಬೇಕು. ಹಲ್ಲೆಲೂಯಾ. ಹೊರಟು ಹೋಗಿ ಏನಾಗ್ಬೇಕು? ಫಲ ಕೊಡಬೇಕು. ಏನ ಫಲ? ಆ ಫಲ ಯಾವುದು? ಈಗ ಮಾವಿನ ಗಿಡ ಮಾವಿನ ಹಣ್ಣು ಕೊಡ್ತದೆ ಅಲ್ಲ, ಹುಣಸೆ ಗಿಡ ಹುಣಸೆ ಹಣ್ಣನ್ನು ಬಿಡ್ತದೆ. ಮನುಷ್ಯರಾದ ನಾವು ಯಾವ ಹಣ್ಣನ್ನು ಬಿಡೋದು?
ಆತ್ಮಗಳ ಸಂಪಾದನೆ ಮಾಡ್ಬೇಕು. ಅಲ್ಲೆಲೂಯ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ನೀವು ಹೊರಟು ಹೋಗಿ ಫಲ ಕೊಡುವವರಾಗಬೇಕು. ಅಲ್ಲೆಲೂಯ. ನಿಮ್ಮ ಒಳಗಡೆ ದೇವರ ಆತ್ಮನು ಆತ್ಮನ ಫಲಗಳನ್ನ ನಿಮ್ಮಲ್ಲಿ ಇಟ್ಟಿದ್ದಾನೆ. ಅಲ್ಲೆಲೂಯ. ಆತ್ಮನ ಫಲವಾಗಿರುವ ಆ 9 ಫಲವನ್ನ ಏನ್ ಮಾಡ್ಬೇಕು ನೀವು? ನೀವು ಅದನ್ನ ಹೊರ ಹಾಕುವಂತವರಾಗ್ಬೇಕಂದ್ರೆ ಅದರ ಫಲದ ಗುಣಲಕ್ಷಣಗಳು ಹೊರಗಡೆ ಕಾಣುವಂತೆ ನಮ್ಮ ಜೀವಿತವನ್ನ ನಾವು ತೋರಿಸಿಕೊಳ್ಳುವವರಾಗ್ಬೇಕು. ಅಲ್ಲೆಲೂಯ. ಆತ್ಮನ ಫಲವಾಗಿರುವ ಪ್ರೀತಿ, ಮತ್ತೆ ಯಾವುದು? ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆದಮೆ. ಅಲ್ಲೆಲೂಯ. ಹಾಗಾದ್ರೆ ಈ 9 ಫಲ ಕೊಡುವವರಾಗಿ ನಾವಿರ್ಬೇಕು. ಅಲ್ಲೆಲೂಯ. ನೀನಿರುವಂತ ಮನೆಯಲ್ಲಿ ಯಾರೋ ಅನ್ಯರು ಬರ್ತಾರೆ, ಅವರು ಯಾವುದೋ ಕಾರಣಕ್ಕೆ ಬರ್ತಾರೆ. ಆದ್ರೆ ಆತ್ಮನ ಫಲದಿಂದ ತುಂಬಿರುವ ನೀನು ಆತ್ಮನ ಫಲವನ್ನ ನೀನ್ ತೋರಿಸ್ಬೇಕು. ಏನ್ ತೋರಿಸೋದಲ್ಲಿ? ನಿನ್ನೊಳಗಡೆ ದೈವಿಕ ಪ್ರೀತಿ ಆ ಸಮಯದಲ್ಲಿ ಅದು ಹೊರಗಡೆ ಬರ್ಬೇಕು. ಅಲ್ಲೆಲೂಯ. ಆತ್ಮನ ಫಲವಾಗಿರುವ ಸಂತೋಷ. ಯಾರ್ದೋ ಜೀವಿತದಲ್ಲಿ ಬಹಳ ಸೋತು ಹೋಗ್ಬಿಟ್ಟಿದ್ದಾರೆ, ಈಗ ಅವರಲ್ಲಿ ನೀನು ಇದಿ ಅಥವಾ ಅವ್ರು ನಿನ್ನ ಬಳಿಗೆ ಬಂದಿದ್ದಾರೆ. ಹಾಗಾದ್ರೆ ಆತ್ಮನ ಫಲದಿಂದ ತುಂಬಲ್ಪಟ್ಟ ನಿನ್ನೊಳಗಡೆ ಆತ್ಮನ ಫಲವಾಗಿರುವ ಸಂತೋಷ ಇದೆಯಲ್ಲ, ಅದನ್ನ ನೀನು ಅಲ್ಲಿ ತೋರಿಸುವಾಗ ಹೆಂಗ್ ತೋರಿಸೋದು? ಅವರ ದುಃಖ ಹೋಗುವ ರೀತಿಯಲ್ಲಿ ನೀ ಕಾಮಿಡಿ ಹೇಳೋದಲ್ಲ, ದೇವರ ಆತ್ಮನ ವಾಕ್ಯಗಳಿಂದ ನೀನ್ ತೋರಿಸುವ ದೇವರ ಆತ್ಮನ ಮೂಲಕವಾಗಿರುವ ಆತ್ಮನ ಫಲವಾಗಿರುವ ಪ್ರೀತಿಯಿಂದ ಅದೇನಾಗ್ತದೆ, ಅವರ ಒಳಗಡೆ ಸಂತೋಷ ಬರಲಿಕ್ಕೆ ಸಾಧ್ಯ. ಅಲ್ಲೆಲೂಯ. ಆಗ ಅವರೊಳಗಡೆ ಆತ್ಮನ ಫಲವಾಗಿರುವ ಸಮಾಧಾನ ನಿನ್ನ ಮೂಲಕ ಅವರೊಳಗಡೆ ತುಂಬಲಿಕ್ಕೆ ಪ್ರಾರಂಭವಾಗ್ತದೆ. ಅಲ್ಲೆಲೂಯ. ಒಂದು ವೇಳೆ ಅವರು ಯಾವುದೋ ನಿರೀಕ್ಷೆಯಲ್ಲಿದ್ದಾರೆ, ಯಾವುದೇ ಕಷ್ಟದಲ್ಲಿದ್ದಾರೆ, ಹಾಗಾದ್ರೆ ನೀನ್ ಅವರಿಗೆ ಉಪಕಾರ ಮಾಡ್ಲಿಕ್ಕೆ ನಿನ್ನಿಂದ ಆಗ್ತದೆ. ಅಲ್ಲೆಲೂಯ. ಅಥವಾ ಇನ್ನೊಬ್ಬರಿಂದ ನೀನು ಅವರಿಗೆ ಉಪಕಾರವಾಗುವಂತೆ ನೀನು ಸಹಾಯ ಮಾಡ್ಲಿಕ್ಕೆ ಆಗ್ತದೆ. ಅಲ್ಲೆಲೂಯ. ಆಮೇಲೆ ಯಾರೋ ಬಹಳ ಕೋಪದಿಂದ ನಿನ್ನ ಬಳಿಗೆ ಬಂದಿದ್ದಾರೆ ಈಗ, ಆದ್ರೆ ಆತ್ಮನ ಫಲದಿಂದ ತುಂಬಲ್ಪಟ್ಟಂತ ನೀನು ನಿನ್ನ ಸಾಧು ಗುಣದಿಂದಲೇ ಏನ್ ಮಾಡ್ಬೇಕು ಅವರಿಗೆ? ನೀನ್ ಯಾರಂತ ಅವರಿಗೆ ಮನವರಿಕೆ ಮಾಡ್ಬೇಕು. ಅಲ್ಲೆಲೂಯ. ಒಂದು ವೇಳೆ ನೀವು ಎಲ್ಲೋ ಬೇರೆ ಜಾಗದಲ್ಲಿ ಇದ್ದೀರಿ, ಆವಾಗ ಪಾಪ ಮಾಡುವಂತ ಪ್ರೇರಣೆ ನಿಮಗುಂಟಾಗ್ತಾ ಇದೆ. ಸಹೋದರನಾಗಿ ನೀನು ಎಲ್ಲೋ ಇದ್ದೀ, ಅಲ್ಲಿ ಯಾವುದೋ ಒಂದು ಕೆಟ್ಟ ಹೆಂಗಸು ಬರ್ತಾ ಇದೆ. ಸಹೋದರಿಯಾಗಿ ನೀನು ಎಲ್ಲೋ ಒಬ್ಬಂಟಿಯಾಗಿದ್ದಿ, ಬಹಳ ನೀನು ಅಸಹಾಯಕಳಾಗಿದ್ದಿ. ಆ ಸಮಯದಲ್ಲಿ ನಿನ್ನ ಬಳಿಗೆ ಯಾವುದೋ ಕೆಟ್ಟ ಮನಸ್ಸಿನ ವ್ಯಕ್ತಿ ಅಲ್ಲಿ ಬರ್ತಾ ಇದ್ದ.
ಆಗ ಯಾರು ಇಲ್ಲದ ಸ್ಥಿತಿ, ಪಾಪ ಮಾಡುವುದಕ್ಕೆ ಅವಕಾಶ ಇದೆ. ಆದ್ರೆ ದೇವರಾತ್ಮನ ಫಲವಾಗಿರುವ ಕ್ಷಮೆ ದಮೆಯಿಂದ ಕೂಡಿರುವಂತ ನೀನು ಏನ್ ಮಾಡಕ್ಕಾಗ್ತದೆ? ಅಂತ ಪರಿಸ್ಥಿತಿಯಲ್ಲಿ ಆ ಪರಿಸ್ಥಿತಿಯನ್ನ ಗೆಲ್ಲುವುದಕ್ಕೆ ನಿನ್ನಿಂದ ಆಗ್ತದೆ. ನೀನ್ ಅದರಿಂದ ತಪ್ಪಿಸ್ಕೊಳ್ಳುತ್ತಿ. ಹಲ್ಲೆಲೂಯಾ. ಆತ್ಮನ ಫಲವನ್ನ ನಾವು ಕೊಡುವವರಾಗಿದ್ದಾಗ ಮಾತ್ರ ಅಂತ ಎಲ್ಲ ಪರಿಸ್ಥಿತಿಗಳಿಂದ ನಾವು ತಪ್ಪಿಸ್ಕೊಳ್ಳಕ್ಕೆ ಸಾಧ್ಯ ಆಗ್ತದೆ. ಹಲ್ಲೆಲೂಯಾ. ಅದನ್ನೇ ಯೇಸು ಸ್ವಾಮಿ ಹೇಳಿದ್ರು, ನೀವು ಹೊರಟು ಹೋಗಿ ಫಲ ಕೊಡುವವರಾಗಬೇಕು. ಹಾಗಾದ್ರೆ ಆತ್ಮನ ಫಲವಾಗಿರುವ ಆ 9 ಫಲಗಳು ನಮ್ಮ ಮೂಲಕ ಕ್ರಿಯೆ ಮಾಡುವುದಕ್ಕೆ ಒಂದೇ ದಿನ ಆಗದೆ ಇರ್ಬೋದು, ಒಂದೇ ಕಡೆ ಆಗದೆ ಇರ್ಬೋದು, ಎಲ್ಲೆಲ್ಲಿ ಯಾವ್ಯಾವ ವಿಧದಲ್ಲಿ ಅದನ್ನು ಮಾಡ್ಲಿಕ್ಕೆ ಆಗ್ತದೋ ನಾವು ಆತ್ಮನ ಫಲ ಕೊಡುವವರಾಗಿ ಇರ್ಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ. ನಮ್ಮ ಜೀವಿತದಿಂದ, ನಮ್ಮ ನಡವಳಿಕೆಗಳಿಂದ ನಾವು ದೇವರ ಭಯದಿಂದ ಕೂಡಿದವರಾಗಿ ನಾವು ಜೀವಿಸ್ತಾ ಇರುವಾಗ ಮಾತ್ರ ನಾವು ಕೂಡ ಫಲ ಕೊಡುವವರಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ಸಮಯದಲ್ಲಿ ಮೊದಲು ನಾವು ಚರ್ಚೆ ಮಾಡಿದಂತೆ ಆತ್ಮನ ಫಲಗಳನ್ನು ಕೊಡುವುದು ಅಂದ್ರೆ ಇಲ್ಲಿ ಫಲ ಕೊಡುವವರಾಗಬೇಕು ಅಂತ ಹೇಳುವಾಗ ಆ ಫಲ ಕೂಡ ಯಾವುದಂದ್ರೆ ನಾವು ಆತ್ಮಗಳನ್ನ ಗೆದ್ದುಕೊಳ್ಳೋದು. ಒಬ್ಬರಿಗೆ ಸುವಾರ್ತೆ ಸಾರಿ, ಒಬ್ಬರಿಗೆ ನಮ್ಮ ಜೀವಿತವನ್ನ ಅವರೇ ನೋಡಿ, ಕೆಲವರು ಅವರೇ ಕೇಳ್ತಾರೆ, ನಿಮ್ ಬದಲಾವಣೆ ಕಾರಣ ಏನು, ನೀವು ಹೀಗಿದ್ದೀರಲ್ಲ, ನೀವು ಗಂಡ ಹೆಂಡತಿ ಒಂದು ದಿನ ಜಗಳ ಮಾಡೋದನ್ನ ನಾನು ಕೇಳಿಸ್ಕೊಳ್ಳಿಲ್ಲ, ಇದಕ್ಕೆ ಕಾರಣ ಏನು? ಆಗ ನೀನು ಹೇಳ್ಬೋದು, ನಮ್ಮ ಮಧ್ಯದಲ್ಲಿ ಕ್ರಿಸ್ತನಿದ್ದಾರೆ, ಆ ಯೇಸು ದೇವರು ನಮ್ಮ ಮಧ್ಯದಲ್ಲಿ ಇರೋದ್ರಿಂದ ನಾನು ನನ್ನ ಗಂಡ, ನಾನು ನನ್ನ ಹೆಂಡತಿ ಸಮಾಧಾನವಾಗಿದ್ದೇವೆ. ಹಲ್ಲೆಲೂಯಾ. ನಿಮ್ಮ ಮಕ್ಕಳು ಇಷ್ಟು ಜಾಣರಾಗಿ ಇಷ್ಟು ಒಳ್ಳೆಯವರಾಗಿರೋಕೆ ಕಾರಣ ಏನು ಅಂತ ಕೇಳಿದಾಗ ನೀವು ಅವರಿಗೆ ಸಾಕ್ಷಿ ಹೇಳಬಹುದು, ಹೌದು, ಪ್ರತಿದಿನ ನಾನು ನನ್ನ ಮಕ್ಕಳು ಕುಟುಂಬವಾಗಿ ಪ್ರಾರ್ಥನೆ ಮಾಡ್ತೇವೆ, ಆದ್ರಿಂದ ನನ್ನ ಮಕ್ಕಳು ದೇವರ ಭಯದಲ್ಲಿ ಬೆಳೀತಾ ಇರೋದ್ರಿಂದ ಅವರು ಎಲ್ಲರಿಗಿಂತ ಜ್ಞಾನವಂತರಾಗಿರ್ತಾರೆ, ಎಲ್ಲರಿಗಿಂತ ಒಳ್ಳೆಯವರಾಗಿ ಅವರು ಇರ್ತಾರೆ ಅಂತ ನೀವು ಸಾಕ್ಷಿ ಹೇಳ್ಬಹುದು. ಹಲ್ಲೆಲೂಯಾ. ಕೇಳಲಿಕ್ಕೆ ಚೆನ್ನಾಗಿದೆ ಅಲ್ಲ? ಅದನ್ನ ನಾವು ಮುಂದೆ ನೋಡ್ಬೇಕು. ಹಲ್ಲೆಲೂಯಾ. ಯಾರ ಜೀವಿತದಲ್ಲಿ ಅದು ಇಲ್ಲವೋ ಆ ಬದಲಾವಣೆಗೆ ನಿಮ್ಮನ್ನು ಒಳಪಡಿಸಿಕೊಂಡ್ರೇನೆ ನೀನ್ ನಿಜವಾದ ದೇವರ ಮಗನು ಮಗಳು ಆಗಿರ್ಲಿಕ್ಕೆ ಸಾಧ್ಯ. ಹಲ್ಲೆಲೂಯಾ. ಬರೀ ಇಲ್ಲಿ ಪ್ರಸಂಗ ಕೇಳಿ ಅಲ್ಲಿ ಹೋಗಿ ನೀವು ಹೇಗ್ ಬೇಕು ಹಾಗೋ ಜೀವನ ಮಾಡಿದ್ರೆ ಅಲ್ಲ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಮ್ಮನ್ನು ನಾವು ಬದಲಾವಣೆಗೆ ಒಪ್ಪಿಸಿಕೊಡ್ಬೇಕು. ಅದಕ್ಕೆ ಇವತ್ತು ನಾವು ಅದನ್ನೇ ಕಲಿತಾ ಇದ್ದೇವೆ. ದೇವರು ನಮ್ಮನ್ನು ಯಾಕೆ ಆರಿಸ್ಕೊಂಡಿದ್ದಾರೆ? ಹೊಗಳಿಕೆಯ ಆಸ್ಪದ ಇರಬಾರದಂತ ದೇವರು ಆರಿಸ್ಕೊಂಡಿದ್ದಾರಂತೆ. ಹಲ್ಲೆಲೂಯಾ. ಅಂದ್ರೆ ನಮ್ಮ ಜೀವಿತದಲ್ಲಿ ನಾವು ಕೂಡ ಯೋಚಿಸಿ ನೋಡೋದಾದ್ರೆ ನಮ್ಮನ್ ದೇವ್ರು ಹೆಂಗ್ ಆರಿಸ್ಕೊಂಡಿದ್ದಾರೆ. ಈಗ ನಿಮ್ಮನ್ನ ನೀವೇ ಯೋಚನೆ ಮಾಡಿಕೊಳ್ಳ್ರಿ. ಒಂದ್ ಸೆಕೆಂಡ್ ಕೇಳಿಸ್ಕೊಡ್ರಿ. ಇಲ್ಲಿ ನಿಮ್ಮನ್ನ ದೇವರು ಆರಿಸ್ಕೊಂಡಾಗ ನೀವು ಹೇಗಿದ್ರಿ?
ಒಂದು ಕ್ಷಣ ನೀವು ಹಿಂತಿರುಗಿ ನೋಡ್ರಿ ನಿಮ್ ಜೀವನನ. ಇದೊಂದು ಒಳ್ಳೆ ಸಮಯ. ನಿನ್ನನ್ನ ಒಂದು ಕ್ಷಣ ಕಣ್ಮುಚ್ಕೊಂಡ ಆ ದಿನಕ್ಕೆ ಹೋಗ್ರಿ, ಕಣ್ಮುಚ್ಚ್ರಿ ಎಲ್ಲರೂ ಒಂದು ಕ್ಷಣ. ನಿಮ್ಮ ದೇವರು ಆರಿಸ್ಕೊಂಡಾಗ, ಆರಿಸ್ಕೊಳ್ಳುವ ಮುಂಚೆ ನೀವು ಯಾವ ಸ್ಥಿತಿಯಲ್ಲಿದ್ರಿ? ನಿಮ್ಮ ಗಮನ ಆ ಕಡೆಗೆ ಯೋಚನೆ ಮಾಡಿ. ದೇವರು ನಿಮ್ಮನ್ನ ಆರಿಸಿ ರಕ್ಷಣೆಗೆ ತರುವುದಕ್ಕೆ ಆ ಕ್ಷಣದ ಹಿಂದೆ ಯಾವ ಸ್ಥಿತಿಯಲ್ಲಿ ನೀವಿದ್ರಿ? ನಿಮ್ಮನ್ನ ಎಂತ ಸ್ಥಿತಿಯಿಂದ ದೇವರು ಆರಿಸಿಕೊಂಡಿದ್ದಾರೆ? ಯಾವ ಪರಿಸ್ಥಿತಿಯಲ್ಲಿ ನೀವಿದ್ರಿ? ಯೋಚನೆ ಮಾಡಿಕೊಳ್ಳಿ. ಒಂದು ವೇಳೆ ಆ ಸಮಯ ನಿನ್ನ ಬಳಿಗೆ ಕ್ರಿಸ್ತನ ಸುವಾರ್ತೆ ಸಿಗದೆ ಹೋಗಿದ್ರೆ, ಕ್ರಿಸ್ತನ ರಕ್ಷಣೆಯ ದಾರಿ ನಿನಗೆ ಅರಿಯುವಿಗೆ ಬಾರದೆ ಹೋಗಿದ್ರೆ ನಾವೇನಾಗ್ತಾ ಇದ್ವಿ? Praise the Lord. Hallelujah. ಕಣ್ಗಳನ್ನು ತೆರೆ ಅಲ್ಲ, ಎಂತ ಸ್ಥಿತಿಯಿಂದ ನಮ್ಮ ದೇವರು ತರ್ತಿದ, ಎಂತ ಸ್ಥಿತಿಯಲ್ಲಿ ಆ ಕ್ಷಣ ಒಂದು ವೇಳೆ ಕ್ರಿಸ್ತನ ಪ್ರೀತಿ ನಮಗೆ ಸಿಕ್ಕದೆ ಹೋಗಿದ್ರೆ, ಆ ದೇವರ ಸಹಾಯ ನಮಗೆ ಒದಗದೆ ಹೋಗಿದ್ರೆ, ದೇವರು ನಮ್ಮನ್ನ ಕೈ ಹಿಡಿಯದೆ ಹೋಗಿದ್ರೆ, ಆತನ ರಕ್ಷಣೆಯ ದಾರಿ ನಮಗೆ ತಿಳಿಯದೆ ಹೋಗಿದ್ರೆ ನಾವ್ ಏನಾಗ್ತಾ ಇದ್ವಿ? ಪ್ರಿಯ ದೇವರ ಮಕ್ಕಳೇ, ನಾವ್ಯಾರು ಕೈ ಬಿಡಲ್ಪಡಬಾರ್ದಂತಲೇ ಆತನ ಶಿಲುಬೆ ಮೇಲೆ ಆ ತಂದೆ ದೇವರಿಂದ ಕೈ ಬಿಡಲ್ಪಟ್ಟವನಾಗಿ ಆತನು ಹೇಳಿದ್ರು, ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನು ಕೈ ಬಿಟ್ಟಿ? ಹಲ್ಲೆಲೂಯಾ. ಹಾಗಾದ್ರೆ ನಾವು ಯಾರು ಎಂದಿಗೂ ಕೈ ಬಿಡಲ್ಪಡಬಾರ್ದಂತೇನೆ ಯೇಸು ಸ್ವಾಮಿ ಆ ಎಲ್ಲ ಸಂಕಟವನ್ನ ಆ ಶಿಲುಬೆ ಮೇಲೆ ಸಹಿಸಿಕೊಂಡ್ರು. ಹಾಗಾದ್ರೆ ನಾವು ಅಂತ ಸ್ಥಿತಿಯಿಂದ ಈ ರೀತಿಯಾಗಿ ಬರ್ಲಿಕ್ಕೆ, ಇವತ್ತು ನಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನ ನಾವು ಕಾಣ್ಲಿಕ್ಕೆ, ಉನ್ನತಿಯನ್ನ ಕಾಣ್ಲಿಕ್ಕೆ, ಸಮಾಧಾನದ ಬದುಕನ್ನ ಕಟ್ಕೊಳ್ಳೋದಕ್ಕೆ ದಾರಿಯಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಏನು? ದೇವರು ನನ್ನನ್ನ ನಿನ್ನನ್ನ ಆತನ ಆರಿಸಿಕೊಂಡಿರುವುದೇ. ಈಗ ತಾನೇ ವಾಕ್ಯದಲ್ಲಿ ಓದಿದ ಹಾಗೆ ಆತನು ಗಣನೆಗೆ ಬಾರದ ಅಂತ ನಮ್ಮನ್ನ ಆತನು ಗಣ್ಯತೆಗೆ ತರುವುದಕ್ಕೋಸ್ಕರ ನಮ್ಮನ್ನ ಆರಿಸಿಕೊಂಡು, ಅದರಲ್ಲಿ ಕೂಡ ನಮಗೆ ಹೊಗಳಿಕೊಳ್ಳೋದಕ್ಕೆ ಏನೇ ಇಲ್ಲ, ಯಾಕಂದ್ರೆ ಆ ಹೊಗಳಿಕೆಗೆಲ್ಲ ಮೂಲನು ದೇವರೇ ಆಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಆದ್ರಿಂದ ದೇವರು ನಮ್ಮನ್ನ ಆರಿಸಿಕೊಂಡಂತ ಉದ್ದೇಶವನ್ನ, ಆ ಸ್ಥಿತಿಯನ್ನ ನಾವು ಎಂದೂ ಮರಿಬಾರದು. ಕೆಲವು ವೇಳೆ ನಾವು ಏನಾಗ್ತೇವೆ, ನಾವೆಲ್ಲ ಮರ್ತು ಬಿಡ್ತೇವೆ.
ಮರೆಯುವ ರೀತಿಯಲ್ಲಿನೇ ದೇವರು ನಮ್ಮನ್ನ ನಡೆಸಿರ್ತಾರೆ. ಆದ್ರೆ ಸೈತಾನನು ನಮ್ಮನ್ನ ವಂಚಿಸದಂತೆ ನಾವು ದೇವರು ಮಾಡಿದ ಉಪಕಾರವನ್ನ ಮರೆಯುವ ಸ್ಥಿತಿಗೆ ನಾವು ಹೋಗಬಾರದು. ಹಲ್ಲೆಲೂಯಾ. ಯಾಕಂದ್ರೆ ನೀನೀಗ ಚೆನ್ನಾಗಿದ್ದಿ, ಎಲ್ಲರೂ ನಿನಗೆ ಬಂಧುಗಳೇ ಅಲ್ಲ. ನೀನೀಗ ನೋಡ್ಲಿಕ್ಕೆ ಚಂದವಾಗಿದ್ದಿ, ಎಲ್ಲರೂ ನಿನಗೆ ಸ್ನೇಹಿತರೇ. ನಿನ್ನಿಂದಲೇ ಎಲ್ಲ ಕೈ ಬಿಡಲ್ಪಟ್ಟಾಗ, ನಿನ್ನ ಸೌಂದರ್ಯ ಕಳೆದು ಹೋದಾಗ, ನಿನ್ನ ಬಲ ಕುಗ್ಗಿ ಹೋದಾಗ, ಹಾಗೆ ಯಾರು ನಿನ್ನವರಂತಾನು ಹೇಳ್ಕೊಳಕ್ ಯಾರು ಬರಲ್ಲ. ಇವಾಗ ನನ್ನಣ್ಣ, ನನ್ನ ತಮ್ಮ, ನನ್ನ ಮಾವ, ನನ್ನ ಅಕ್ಕ ಅಂತ ಬರುವಂತವ್ರು, ನಿನ್ಗೇನಿಲ್ಲ ಅಂದ್ರೆ ಯಾವ ನೊಣನು ನಿನ್ನ ಹತ್ರ ಬರಲ್ಲ. ಹಾಗೇನೆ ನಿನ್ನ ಬಳಿಯಲ್ಲಿ ಏನಾದ್ರೂ ಇದ್ರೆ ಮಾತ್ರ ಲೋಕ. ಹಾಗಾದ್ರೆ ನಿನ್ನ ಬಳಿಗೆ ನಿನಗೇನು ಇಲ್ಲದೆ ಇರುವಾಗ ನಿನ್ನನ್ನ ಕರೆದು ಆರಿಸಿ ಪ್ರತ್ಯೇಕಿಸಿ ನಿನ್ನನ್ನ ಇನ್ನೊಬ್ಬರಿಗೆ ಕೊಡುವ ಸ್ಥಿತಿಗೆ ತಂದವರು.